ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ರದ್ದು ಕಾಫಿ ಆಯಿತಾ? ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ, ಇವತ್ತು ನಮ್ಮ ಮನೇಲಿ ರಂಗೋಲಿ ನನ್ನ ಮಗಳೇ ಹಾಕ್ತಾಳೆ. ಡೈಲಿ ನನ್ನ ಮಗಳೇ ಹಾಕೋದು, ನನಗಂತ ಬರಲ್ಲ ಹಾಕೋಕ್ಕೆ. ಇಡ್ಲಿ ಮಾಡೋಣ ಅಂದ್ಬಿಟ್ಟು ಇಡ್ಲಿ ಪಾತ್ರೆ ಎಲ್ಲ ಪ್ಯಾಕ್ ಮಾಡಿ ಇಟ್ಕೊಂಡಿರ್ತೀನಿ ನಾನು. ಮೇಲೆ ಯಾವಾಗ ಪಾತ್ರೆ ಸಾಮಾನೆಲ್ಲ ಕ್ಲೀನ್ ಮಾಡಿದಾಗ ಈ ಥರ ಕವರಲ್ಲಿ ಕಟ್ಟಿಬಿಟ್ಟು ಮೇಲೆ ಇಕ್ತೀನಿ. ಆವಾಗ ಅಡುಗೆ ಮನೇಲಿ ಏನೇ ಅಡುಗೆ ಮಾಡಿದ್ರೂ ಜಿಡ್ಡು ಅದ್ರ ಮೇಲೆ ಹೋಗಿ ಕೂಡಲ್ಲ, ಕ್ಲೀನಾಗಿರುತ್ತೆ. ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಪಾತ್ರೆ, ಒಂಚೂರು ಕೊಳೆ ಆಗಿಲ್ಲ. ಆಮೇಲೆ ಒಂದು ಮತ್ತೆ ಯಾವಾಗಾದರೂ ಮನೆ ಕ್ಲೀನ್ ಮಾಡಬೇಕಾದ್ರೆ ಕವರ್ ಮತ್ತೆ ತಿರ್ಗಾ ಚೇಂಜ್ ಮಾಡಿ ಮತ್ತೆ ಬೇರೆ ಕವರಲ್ಲಿ ಇಕ್ಬಿಟ್ಟು ಪ್ಯಾಕ್ ಮಾಡಿ ಮತ್ತೆ ಮೇಲೇ ಎತ್ತಿಕ್ಕೊತೀನಿ. ಇಡ್ಲಿ ಮಾಡೋಣ ಅಂದ್ಬಿಟ್ಟು ಇಡ್ಲಿಗೆಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾನು ಸೋಡಾ ಯೂಸ್ ಮಾಡಲ್ಲ, ಬರೀ ಸಾಲ್ಟು, ಅದನ್ನ ಬಿಟ್ಟು ಬೇರೆ ಏನು ಸಹ ಸೋಡಾ ಗೀಡ ಏನೂ ಹಾಕಲ್ಲ. ಬರೀ ಸಾಲ್ಟ್ ಹಾಕಿ ಈ ಥರ ಮಿಕ್ಸ್ ಮಾಡ್ಕೊಂಡು ಇಕ್ಕೊಂಡಿದ್ದೀನಿ. ಅದು ಉಪ್ಪು ಎಲ್ಲ ಚೆನ್ನಾಗಿದೆ ಆಗಿದೆಯಾ ಇಲ್ವಾ ಅಂತ ನೋಡ್ಕೊಂಡು ಮತ್ತೆ ಇನ್ನೊಂದು ಸಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಂಡು ಇವಾಗ ಪ್ಲೇಟ್ಗೆ ಸರ್ವ್ ಮಾಡ್ತೀನಿ ಇಡ್ಲಿ. ಈ ಥರ ನಾನು ಕಡಿಮೆ ಕಡಿಮೆನೇ ಹಾಕ್ತೀನಿ, ಅದನ್ನೇ ಸ್ವಲ್ಪ ಜಾಸ್ತಿ ಇಟ್ಟು ಅಳ್ಕೊಂಬಿಡುತ್ತೆ. ತುಂಬ ತುಂಬ ಹಾಕಿದ್ರೆ ಏನಾಗುತ್ತೆ, ಆಮೇಲೆ ಇಡ್ಲಿ ಒಂದ್ರ ಮೇಲೆ ಒಂದು ಪ್ಲೇಟ್ ಇಕ್ಕಿದಾಗ ಪ್ಲೇಟ್ ಕೆಳಗಡೆ ಒಂಥರ ಅಂಟ್ಕೊಂಡಂಗೆ ಆಗುತ್ತೆ ಅಂದ್ಬಿಟ್ಟು ಸ್ವಲ್ಪ ಕಡಿಮೆನೇ ಹಾಕ್ತೀನಿ. ಈ ಥರ ಹಾಕ್ಕೊತಾ ಇದ್ದೀನಿ. ನೋಡಿ, ನಿಮ್ಮ ಮನೇಲಿನೂ ಇದೇ ಥರ ಮಾಡ್ತೀರಾ ಅಂತಲೂ ಕಮೆಂಟ್ ಮಾಡಿ. ಈ ಥರ ಎಲ್ಲ ಪ್ಲೇಟ್ಗೆಲ್ಲ ಹಾಕ್ಕೊಂಡಿದ್ದೀನಿ. ಆಮೇಲೆ ಇವಾಗ ಕಿಚನ್ಗೆ ಹೋಗೋಣ ಬನ್ನಿ. ನೀರು ಎಲ್ಲ ಚೆನ್ನಾಗಿ ಕುದೀತಾ ಇತ್ತು ಇಡ್ಲಿ ಪಾತ್ರೆಯಲ್ಲಿ, ಒಂದು ಕಡೆ ಸಾಂಬಾರಿಗೆ, ಒಂದು ಕಡೆ ಇಡ್ಲಿಗೆ. ಪ್ಲೇಟ್ ಇವಾಗ ಕ್ಲೋಸ್ ಮಾಡ್ತೀನಿ.
ಸಾಂಬಾರು ಇನ್ನು ನೋಡೋಣ ಬನ್ನಿ, ಸಾಂಬಾರು ನೋಡಿ ತೋರಿಸ್ತೀನಿ. ಇನ್ನು ಸಾಂಬಾರು ಕುದಿಬೇಕು. ಇನ್ನು ಒಂದು 15 ನಿಮಿಷ ಬಿಟ್ಕೊಂಡು ಮತ್ತೆ ಕಿಚನ್ಗೆ ಬರ್ತೀನಿ. ಅಷ್ಟರ ಒಳಗಡೆ ಬೇರೆ ಏನಾದರೂ ಕೆಲಸ ಮಾಡ್ತೀನಿ. ಬನ್ನಿ ನೋಡೋಣ. ನೋಡಿ ಇಡ್ಲಿ ರೆಡಿ. ಆಮೇಲೆ ಎಲ್ಲ ಇಡ್ಲಿ ಎಲ್ಲ ಆಗಿತ್ತಲ್ವ, ಸೈಡ್ಗೆ ಇಕ್ಕೊಂಬಿಟ್ಟು ಈ ಸ್ಟವ್ ಕ್ಲೀನ್ ಮಾಡ್ಕೊಳೋಣ ಅಂದ್ಬಿಟ್ಟು ತಿರ್ಗಾ ಈ ಸ್ಟವ್ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅಡುಗೆ ಮಾಡಿದ ಮೇಲೆ ಮತ್ತೆ ಒಂದು ಸಲ ಅಡುಗೆ ಮನೆ ಕ್ಲೀನ್ ಮಾಡ್ಕೊಂಡ್ರೇ ನನಗೆ ಇಷ್ಟ. ಅದೇ ಥರ ಅಡುಗೆ ಮಾಡಿ ಕಿಚನಲ್ಲಿ ಹಂಗೆ ಬಿಟ್ಬಿಟ್ರೆ ಆಮೇಲೆ ಊಟ ತಿನ್ನೋಕ್ಕೂ ನಂಗೆ ನೆಮ್ಮದಿ ಅನಿಸಲ್ಲ. ಅಯ್ಯೋ ಅಡುಗೆ ಮನೆ ಕ್ಲೀನ್ ಮಾಡ್ಬೇಕು ಕ್ಲೀನ್ ಮಾಡ್ಬೇಕು ಅನಿಸ್ತಾ ಇರುತ್ತೆ. ಹಂಗಾಗಿ ನಾನು ಕ್ಲೀನ್ ಮಾಡ್ಕೊಂಡ್ಮೇಲೆ ಆಮೇಲೆ ಆರಾಮಾಗಿ ಕುಂತ್ಕೊಂಡು ನಾಷ್ಟ ತಿಂತೀನಿ ನಾನು. ಆಮೇಲೆ ಸ್ಟವ್ ಎಲ್ಲ ಒರೆಸ್ಕೊತಾ ಇದ್ದೀನಿ ನೋಡಿ ಈ ಥರ. ಪ್ಲೀಸ್ ನಮ್ಮ ಚಾನಲ್ ಸಪೋರ್ಟ್ ಮಾಡಿ. ನೋಡಿರೋರೆಲ್ಲರೂ ಏನಾದರೂ ನಮ್ಮ ಕಡೆಯಿಂದ ವಾಯ್ಸ್ ಏನಾದರೂ ತಪ್ಪು ಏನಾದರೂ ಹೇಳಿದರೆ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ಫ್ರೆಂಡ್ಸ್. ನೋಡಿ ಈ ಥರ ಆಗಿದೆ. ಸ್ಟ್ಯಾಂಡ್ ಎಲ್ಲ ತೊಳ್ಕೊಂಡು ಇಟ್ಕೊಂಡಿದ್ದೆ. ಆಮೇಲೆ ಇವಾಗ ಮಾಡಿರೋದು ಇಡ್ಲಿ ಪಾತ್ರೆ, ಸಾಂಬಾರು ಪಾತ್ರೆ ತಿರ್ಗಾ ಇದ್ರ ಮೇಲೆ ಎತ್ತಿಕೊಂಬಿಡ್ತೀನಿ. ಅವಾಗ ನೋಡೋಕ್ಕೂ ಚೆನ್ನಾಗಿ ಕಾಣಿಸ್ತೈತೆ. ನೋಡಿ ಈ ಥರ ಇಕ್ತಾ ಇದ್ದೀನಿ. ಇಷ್ಟು. ಆಮೇಲೆ ಮನೆ ಒರೆಸೋಣ ಅಂದ್ಬಿಟ್ಟು ಇನ್ನು ಫೈನಲ್ ಮನೆ ಒಂದಿದೆ, ಮನೆ ಒರೆಸ್ಕೊಂಬಿಟ್ರೆ ಇನ್ನು ಬೆಳಗ್ಗಿನ ಕೆಲಸ ಆಗೋಯ್ತು. ಚೆನ್ನಾಗಿ ಕಾಣಿಸ್ತಾ ಇದೆಯಾ ನೋಡಿ. ಇಷ್ಟು ಮನೆ ಒರೆಸೋಣ ಅಂದ್ಬಿಟ್ಟು ಬೇಗ ಬೇಗ ಮನೆ ಒರೆಸ್ಕೊಂಡು ಆಮೇಲೆ ಅಷ್ಟೆ. ಆಮೇಲೆ ನಾಷ್ಟ ತಿನ್ಕೊಂಬಿಟ್ಟು ಕೆಲ್ಸಕ್ಕೆ ಹೋದೆ. ಕೆಲ್ಸಕ್ಕೆ ಹೋದ್ಮೇಲೆ ಅಲ್ಲಿ ಒಂಚೂರು ಕೆಲಸ ಎಲ್ಲ ಮುಗಿಸ್ಕೊಂಡು ಅಲ್ಲಿನೂ ಓನರ್ ಮನೇಲಿ ಇವತ್ತು ಇದೇನಪ್ಪ ಪನ್ನೀರ್ ಪಲಾವ್, ಮಧ್ಯಾಹ್ನ ಊಟ ಅಲ್ಲೇ ತಿನ್ಕೊಂಡೆ. ಆಮೇಲೆ ಸೊಪ್ಪು ಎಲ್ಲ ಬಿಡಿಸ್ಕೊಳ ಅಂದ್ಬಿಟ್ಟು ಸೊಪ್ಪು ಬಿಡಿಸ್ಕೊಂಡು. ಪ್ಲೀಸ್ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ನಮ್ಮ ಚಾನಲ್ ಸಪೋರ್ಟ್ ಮಾಡಿ. ಯಾರೂ ಬ್ಯಾಡ್ ಕಮೆಂಟ್ ಕಳಿಸ್ಬೇಡಿ ಪ್ಲೀಸ್ ಫ್ರೆಂಡ್ಸ್. ಓಕೆನಾ? ಬಾಯ್.